ఆ తల మాట్లాడు హలో హలో తా అపా యావప యావప ఆ ఆ బా నేనే ఏయ్ యా రె కొట్టుకుట్ అన్నప్ప అంటేరా ఆ అపా యా రె కొట్టుకుట్ నన్నప్ప అంటేరలా చూతునో

ಇದು ಅಪ್ಪ ಅಂತಾರೆ ನೋಡಿ ನನಗೆ ಫೋನ್ ಮಾಡಿದರೆ ನೀನಿಂಗ್ ಮಾಡ್ ದಿ ನೇರಿಂಗ್ ಮಾಡ್ತಾರೆ ಅಂದ್ರೆ ಅಂದ್ರೆ 5 ಇದು ಮಿಸ್ಟೇಕ್ ಮಾಡ್ಕೊಂಡಿದಿರಾ ನೋಡಿ ನಂಬರ್ ನಾ ಯಾಕೆ ಮಿಸ್ಟೇಕ್ ಮಾಡ್ಕಣಾ ನೀನು ಸೂರ್ಯ ಅಲ್ವಾ ನಮ್ಮ યજಮಾನರು ಯೇಂ ಇದು ಯಾರು ಹೇಳಿ ನೀವು ನಾನು ಸೊ ಹೇಳ್ತಾ ಇದೀರಾ ಹ ಸುમિત್ರಾ ಸುಮಿತ್ರಾ ಅಂತಿಲ್ಲಿ ಹಾಕೊಂಡ್ ಬಂದು ಮಣಿಕಮ್ಮಕರ ಪಕ್ದಾಗೆ ಅವಾಗ ಗೊತ್ತಾಗ್ತಿತ್ತ ಯಾವ ಬೇಕ್ರಿ ಐತಲ್ಲ ನಮ್ಮ ಮುಂಡೆ ಮಗಂದು ಎಲೆಕ್ಟ್ರಾನಿಕ್ ಸೀಟ ಅವ್ನು ಬೇಕಾದ್ರೆ ಕೆಲಸ ಮಾಡ್ತೀಯಲ್ಲ ಮಂಜುನಾಥ್ ಬೇಕ್ರಿ ಹಾ ಮಂಜುನಾಥ್ ಬೇಕ್ರಿ ಹ ಅದೇ ಬಾಯಿ ಬಿಟ್ಟು ಬೇರೆ ಹೇಳ್ಬೇಕಾ ನಾವಲ್ಲ ಅನ್ಸುತ್ತೆ ನಮ್ಕಿಂತ ಮುಂಚೆ ಯಾರು ಬೇರೆ ಅವ್ನ ನಿಮ್ಮ ಓನರು ಹಂಗೆ ನೀನು ಹಂಗೆ ಸೊಂಟ ಬರೀ ಸೊಂಟ ಏ ನೀವು ನಮ್ ಓನರ್ ಮಾಡಕ್ ನನ್ ಮಾಡಿದೀರ ಅನ್ಸುತ್ತೆ ಅವ್ರಿಗ ಮಾಡಿ ಅವನ್ ದುಡ್ಡು ಕೊಡಲ್ಲ ಅಂತ ಖಾಲಿ ಆಗು ಮೋಸ ಮಾಡ್ಬಿಟ್ಟ ಈಗ ಮಗ ಬಿಡ್ತಾನ ಅದಕ್ಕೆ ಏನ್ ಮಾಡ್ಲಿ ಅದಕ್ಕೆ ನಾನು ನಿನ್ನೆ ಇದ್ ಮಾಡೋಣ ಅಂತ ಸರಿಯಾಗಿ ಬ ಬುದ್ಧಿ ಕಲ್ಲಿದ್ದಿ ಸರಿಯಾಗಿ ಮಾತಾಡದ್ ಕಲ್ಲಿದೆ ಅವನ್ ಜೊತೆಗ್ ಹೋಗ್ಬಿಟ್ಟು ನನ್ನ ಅಪ್ಪ ಅಂದ್ರ ಅಲೋ ಹಾ ಏನು ಇಲ್ಲ ಯಾಕೆ ಅಂದ್ರೆ ನನ್ಗ ಯಾಕೋ ರಾಚರ ನಿದ್ದೆನೇ ಬರ್ತಿಲ್ಲ ನೀ ನಿದ್ದೆ ಬರಲ್ಲ ನಾ ಏನ್ ಮಾಡೋಣ ಆ ನಿದ್ದೆ ಬರಲಿಲ್ಲ ಅಂದ್ರೆ ನಾ ಏನ್ ಮಾಡಿದೆ ನಿದ್ದೆ ಬರ್ಲಿಲ್ಲ ಅಂತಂದ್ರೆ ಏನ್ ಮಾಡೋಣ ಅಂತಂದ್ರೆ ನಂಗ್ ಪಕ್ದಾಗ ಮನೆ ಕಂಡ್ರಲ್ವ ನಿಂಗ ನಂಗ್ ನಿದ್ದೆ ಬರೋದು ಅಯ್ಯೋಣ ಇದು ಅವ ಓನರ್ ಹತ್ರಕ್ಕೆ ಹೋಗಿ ಅವ್ನ್ ನಂಬರ್ ಕಳಿಸ್ತೀನಿ ಈಗ ಹ್ಮ್ ಅವ್ನ್ ಸರಿ ಮಾಡಲ್ಲ ಅವನು ಇವು ಆ ಅವ ಅಲ್ಲ ಯಾರು ನಾವು ನಾವು ಸಿಕ್ ಸಿಕ್ ಹೊರ್ತಾಗೆಲ್ಲ ಹೋಗಂತವ್ರ ಅಲ್ಲ ನಾವು ನಾನು ಆತರ ಎಲ್ಲಾ ಹೋಗಲ್ಲ ನಾನು ಆತರ ಎಲ್ಲಾ ಹೋಗಲ್ಲ ನಾನು ಮುಂಚೆ ಮದ್ವೆ ಆಗಿದ್ದೆ ಅವಾಗ ಗಂಡನ್ ಬಿಟ್ಟು ಬಂದೆ ಗಂಡೊನ್ ಬಿಟ್ಟು ಬಂದ್ ಇನ್ನೊಬ್ಬ ನಾನು ಇಂಜಿನಿಯರ್ ಮದುವೆ ಆಗಿದ್ದೆ ಅವನ್ ಕೈ ನಿಮ್ ಬೇಕರಿ ಓನರು ಅವನ್ ಬಂದ ಅವನ್ ಬಿಟ್ಟ ಮೇಲೆ ನಾನ್ ನಿನ್ನ ಹತ್ರ ಬಿಟ್ಟರೆ ಯಾರ ತಕ್ಕೂ ಹೋಗಿ ಸರಿ ನೀವು ಇದು ಅವ್ರಿಗೆ ಮಾಡಿ ನೀವು ನಮ್ಗೆಲ್ಲಾ ನಾನು ನನ್ಗೆ ಯಾಕೋ ನಾನು ತುಂಬಾ ಇಷ್ಟ ಆಗಿದ್ದೀನಿ ಮಾಡ ಉದ್ದಕ್ ಇದೆಯಲ್ಲ ಉದ್ದಕ್ಕಿಲ್ಲ ಸಣ್ಣ ಕುಳ್ಳಕ್ಕಿರೋದು ಅದಕ್ಕೆ ನನ್ಗೆ ಉದ್ದಕ್ ಕಾಣಸ್ತಿದ್ಯ ನೀನು ಇದೆಯಲ್ಲ ಚೆನ್ನಾಗಿ ಮಾಡ್ತೀಯ ಅಂತ ಇದು ಬೇರೆ ಯಾರು ನೋಡ್ಕೊಳ್ಳಿ ಆಗಲ್ಲ ನಮ್ಮ ಕೈಲಿ ನಮ್ ಕೈಲಿ ಆಗಲ್ಲ ಬೇರೆ ಯಾರು ನೋಡ್ಕೊಳ್ಳಿ ನಿಮ್ ಅಪ್ಪನು ಹಂಗೆ ಅಂದಿದ್ರೆ ಆಗಲ್ಲ ಅಂತ ಅಂದ್ರೆ ನೀನ್ ಹುಡ್ತಿದ್ದ ಇದು ಯಾರು ಕೊಟ್ಟಿದ್ದೀನಿ ಈ ನಂಬರು ಅವರೇ ನಿಮ್ಮ ಓನರೇ ಅವನೇ ಅವನೇನು ಕೊಡ್ತಾನೆ ಅವನ್ ಮದ್ವೆ ಆಗಿಲ್ಲ ಸೂರ್ಯಂಗೆ ಹಬ್ಬ ಮಾಡಕ್ಕೆ ಊರ್ ಹೋಗನೆ ಯಾವ್ದು ಮದ್ದೂರ್ ಹತ್ರ ಎರಡ್ ಸತಿ ಮಾಡೋರೆ ಎತ್ತಿಲ್ಲ ನಾನು ಮದ್ದೂರ್ ಹತ್ರ ಯಾವ್ದೋ ಕಟ್ಟೆ ಕಟ್ಟೆ ಕುಂಟೆ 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 ಅದ್ ಅಲ್ಲಿ ಹೋದ್ರೆ ಅವ್ರ ಊರು ಹಬ್ಬ ಹಿರಿಯಕ್ಕಿರುದು ಹಬ್ಬ ಮಾಡಕ್ ಹೋಗೋನೆ ಬರ್ತಾನೆ ಬಂದ್ ಮೇಲೆ ಅವ್ನಿಗೆ ಒಂದ್ ಮನೆ ಮಾಡಿ ಕೊಟ್ಕೊಂಡ್ ನಿಮ್ ಮನೆಗೆ ಮಡಿಕೊ ಸಂಬಳ ಹದಿನೆಂಟು ಸಾವಿರ ಕೊಡ್ತೀನಿ ಅದ್ರಾಗ ಹತ್ ಸಾವಿರ ಈಸ್ಕೊ ಇನ್ ಎಂಟ್ ಸಾವಿರ ಅವ್ನಿಗೆ ಕೊಡು ಅಂತ ಹೇಳೋರಿ ನಿಂಗೆ ನಿಂಗ್ ಕೈ ಕೊಡುದ ಸಂಬಳವ ಹ್ಮ್ ನಾನ್ ನಿನ್ ಕೈಲಿ ಕೊಡ್ತೇನೆ ನಿಂಗ್ ನಾನ್ ದುಡಿಯೋದು ಸಂಬಳ ನೀನ್ ನೀನ್ ಇಸ್ಕೊಳೋದ ಇಲ್ಲ ಅಂದ್ರೆ ಏ ನೀನ್ ತಾಯ್ನಾಡ ನೀನು ಕರೆಕ್ಟಾಗಿ ಆಗಿ ಕರಿ ಅಂದ್ರೆ ಪಂದ್ರೆ ಶೇಟದ್ದು ಅವೆಲ್ಲ ಬೇಡ ಇಲ್ಲ ಅಂದ್ರೆ ಏನ್ ಗೊತ್ತ ತಾಯ್ನಾಡ ಪುನಃ ಹಂಗೆ ಅಂತ ಹೇಳಿ ಹದಿನೆಂಟು ಸಾವಿರ correct ಆಗಿ ಕರಿ ನಿಂಗೆ ನಾನ್ ನಿಮ್ ತಮ್ಮ ಇದ್ದಂಗೆ ತಮ್ಮ ಇದ್ದಂಗೆ ಅಂತೆ ಅದೇ ನಾನು ಅದೇ ನೀನ್ ಬಲ್ಲ ಮರಿ ಕೊಡ್ಬಿಡ್ತೀನಿ ಅಷ್ಟೇ ಮರ್ಯಾದೆ ಇಲ್ದಂಗ್ ಮಾತಾಡ್ತಾಳ ನಿಂದು ಹೆಸರು ಕೊಟ್ಟಿದ್ ಮುಂದೆ ಅವ್ಳು ನೀ ಯಾ ಡಾಬಾದಾಗ್ ಕುಂತಿದ್ದೀರ ಡಾಬಾಲ್ಲ ಇಲ್ಲಿ ಊಟಕ್ಕೆ ಬಂದಿದ್ದೋ ಇಲ್ಲಿ ಸೋಮವಾರ ಇಲ್ಲಿ ನಮ್ಮವ್ರು ಯಾರು ಊಟ ಮಾಡಲ್ಲ ಅಂದ್ರು ಅದಕ್ಕೆ ಮಂಡ್ಯಾಗ್ ಬಂದಿದ್ದು ಪಿಚ್ಚರ್ ಗಿಚ್ಚರ್ ನೋಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ ಮನೋಜ್ ಯಾರು ಇಲ್ಲ ಅಲ್ಲಿ ನಮ್ಮ ಇವರು ಯಾರು ಹುಡುಗರು ಕೊಡೋರ್ಗೆ ಯಾರೋ ಜೊತೆಗೆ ಯಾಕೆ ಎಲ್ಲ ಹೇಳೋದಿಕ್ಕ ಎಲ್ಲ ಹೇಳಕ್ಕ ಅಲ್ಲ ಅವರು ಯಾರನ್ನ ಚೆನ್ನಾಗಿ ಮಾಡ್ತಾರ ನೋಡೋಣ ಅಂತ ಇಲ್ಲ ಬಂದಿಲ್ವಾನಾ ಅವರೆಲ್ಲಾ ಪರಿಚಯ ನಿಮ್ಗೆ ಅವ್ರು ನಿಮ್ ಮೋನವ್ರು ಹೇಳೋರ್ ಆತರ ಎಲ್ಲ ಆಮೇಲೆ ನೀನು ಚಿಪ್ಪುಡ್ಗುನಾಗೆಲ್ಲ ಲಂಗ ಎಲ್ಲ ಬಿಚ್ಕೊಂಡು ಆಟ ಆಡಿವಂತ ಅವ್ ಬಿಟ್ರೆ ಬೇರೆ ಮಾತೆ ಇಲ್ವಾ ನಿಮ್ದು ಯಾವ್ ಒಂದ್ ಕೇಳಿದ್ರು ಅದನ್ನೇ ಹೇಳ್ತಿರಲ್ಲ ಅವ್ನ್ ಮನೋಜ ಹೇಳಿದ್ದು ನಿಮ್ owner ಯಾವ್ ಒಂದ್ ಕೇಳಿದ್ರು ಅದನ್ನೇ ಹೇಳ್ತಿರ ನಿಮ್ owner ಮನೋಜ್ ನ ಕೊಟ್ಟಿದ್ರು ಹ ಮನೋಜ್ ಗೆ ಮಾಡ್ದೆ ಅವಾಗ ನಿನ್ ನಂಬರ್ ಕೊಟ್ಟ ಹ ಅವಾಗ ಅವ್ನ್ ಹೇಳಿದ್ ಚಿಕ್ಕ ವಯಸ್ಸಿಗೆ ಅಣ್ಣ ಅಕ್ಕ ಹುಡ್ಗಿರ್ದು ಲಂಗ ಎಲ್ಲ ಬಿಚ್ಚಿ ಅವ್ನ್ ಆಟ ಆಡವ್ನೆ ಈಗ ಬಾ ನಂಗ್ ಬಿಚ್ಚೆ ಲಂಗ ಬಿಚ್ಚೆ ಲಂಗ ಬಿಚ್ಚೆ ಯಾವ್ ಬಿಚ್ತ ಯಾರು ಏನು ಏನ ಬಿಚ್ಚಿದ್ ನೋಡಿ ಏನ್ ಕಥೆ ಈಗ ನಾನ್ ರೆಡಿ ಆಗಿದ್ದೀನಲ್ಲ ಬಾಳ ಮನೆ ಹಾಳ್ ಮಾಡ್ಬಿಟ್ಟೀರ ಮುಂದೇರ ಮನೆ ಹಾಳ್ ಮಾಡ್ಬಿಡ್ತೀರಾ ಅಲ್ಲ ಹೋಗ್ಬೇಕ್ ಅತಿ ಕೇಚ್ಕೊಂಡ್ ಹಂಗ್ ಮಾಡ್ತೀರತಿ ಏ ಯಾ ಇರೋನ್ಸರ ಹಾಳ್ ಮಾಡ್ಕೊಂಡು ಬಾಪರ್ ಮುಂದೇರ ಏ ಯಾವ್ ಫಿಲಮ್ ಹೋಗಿದೀಯೋ ಹೋಗಿಲ್ಲ ಅದೇ ಯಾವ ಫಿಲಂಗು ಹೋಗಿಲ್ಲ ಪುಚ್ಚರ್ ಒಣ ಅಂತ ಬಂದ ಹೋಗಿಲ್ಲ ಅದೇ ಯದು ಇವರು ಯಾರುದು ಒಂದು ಮಟೇಕತೆ ಮಾಡೋರಲ್ಲ ಎಗೇ ಎಗರೆ ಹೆಂಗಿದಾ ವೀರಡ ಅ ಅವಲ್ಲ ಕನ್ನಡದು ಅ ಕನ್ನಡನೇ ಅದು ಅ ಅದಲ್ಲ ಇಲ್ಲಿ ಯಾರುದು ಕಾಂತಾರ ಮಾಡಿದ್ರಲ್ಲ ನೋಡು ಓಹೋ ಯಾರಪ್ಪ ಅದಲ್ಲ ಒಬ್ಬ ಗುಂಡೆ ಹೊಡಿಸಿಕೊಂಡ ಮಾಡೋದು ಸೂ ಸೂ ಫ್ರಂ ಸೂ ಅಂತ ಹಾ ಸೂ ಫ್ರಂ ಸೂ ಹಾ ಅದು ಅದಕ್ಕೆ ಹೋಗ್ತಿದೀಯಾ ಹ್ಮ್ ಏನು ಅದು ಅದು ನೋಡು ಅದ್ ನೋಡಾದ್ಮೇಲೆ ಇನ್ನೊಂದು ತಕ್ಕ ಟಾಕೀಸ್ ಐತ ತು ಇನ್ನೊಂದು ನಡ್ತಕ್ಕಿನ್ನೂ ಗೊತ್ತಿಲ್ಲ ಅದಕ್ಕೂ ಹೋಗು ಅದು ಎಗರಿದ ಹೆಂಗಿದ ವೀರುಡು ಅದು ಬಂದೈತಿ ಫಿಲಮ್ ಬೇರೆ ಅದು ಇಲ್ಲ ಕನ್ನಡ ಕನ್ನಡದಲ್ಲಿ ಬೇಕಾ ನಿಮಗೆ ಕನ್ನಡದಲ್ಲಿ ಆದ್ರೆ ಕಾಚ ರಾಜ ರಾಜ ಬಂದೈತಿ ನೋಡ ಹಂಗೇಲ್ಲ ಆಯ್ತಾ ಪೂಚರು ಯಾರು ಇದು ಮಾಡಿರೋದು ಈರು ಅವ್ರು ಯಾರು ತೆಲುಗು ಹಾಕ್ತಿರಸ್ ಅವನು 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 ಬಂದು ಕನ್ನಡದಾಗ ಮಾಡವನೇ ಚೆನ್ನಾಗೈತೆ ಹೋಗು ಅಂದ್ರೆ ಸ್ಟೋರಿ ಅದು ಅವನು ದುಡ್ದು ಕಷ್ಟಪಟ್ಟು ಕಾಚ ತಗೊಂಡಿರ್ತಾನೆ ಹ್ಮ್ ಅದನ್ನು ಸ್ನಾನ ಮಾಡಿ ಒಗ್ದಾಕಿರ್ತಾನೆ ಅದೊಂದು ಕತ್ಕೊಂಡಿರ್ತಾನ ರಾಜ ಅನ್ನೋನು ಆತರ ಎಲ್ಲ ಪಿಕ್ಚರ್ ಮಾಡ್ತಾರ ತರ ಅಂದ್ರೆ ಅವನಿಗೆ ಕಾಚ ಹಾಕೋಕೆ ತಾ ಮುಚ್ಕೆ ಬಟ್ಟೆ ಇರಲ್ಲ ಅನ್ ದುಡ್ದು ಕಾಚ ಎಲ್ಲ ತಗೊಂತಾನೆ ಕಾಚ ಎಲ್ಲ ತಗೊಂಡು ಅದೇ ಅದ್ರ ಬಗ್ಗೆನೆ ಸ್ಟೋರಿ ಅದು ಅವ್ ಕಾಚ ಎಲ್ಲ ತಗೊಂಡಿರ್ತಾನೆ ಸ್ನಾನ ಮಾಡಿ ಒಗ್ದಾಕಿರ್ತಾನೆ ಇನ್ನೊಬ್ಬ ಕಾಚೆ ಕಾಚ ಈ ಕೆಜಿಎಫ್ ಅಲ್ಲಿ ಬೆಳಿತಾನಲ್ಲ ಹಂಗೆ ಏ ಅದ್ ನಂಗೆ ಗೊತ್ತಿಲ್ಲ ನಂಗ್ ಯಾರು ಬೆಳಿತಾರೋ ಇದು ಮಾತ್ರ ಗೊತ್ತ ಕಾಚೆ ಕಾಚ ಅವಾಗ ಇವನ್ ಕಾಚನ ರಾಜ ಕದ್ಬಿಡ್ತಾನೆ

ಯಾವ್ foam ಐತ್ರಿ ಅದೇ ಮೊನ್ನೆ ಕಟ್ಟೆ ಹತ್ರ ಹರಸ್ಕೊಂಡ್ ಬಂದಿದ್ರಲ್ಲ ಅಲ್ಲಿ ನಿಮ್ ಬೇಕ್ರಿ owner ನಿಮ್ ಬೇಕ್ರಿ owner ಅವರಲ್ಲ ಅವರ ಹಳೆ ಡೌನ್ ನಾನು ಅದಕ್ ಅವ್ರಗ್ ಮಾಡ್ರಿ ನನಗ್ ಏನಕ್ ಮಾಡ್ತೀರಿ ಅವನು ಸಾಕಾಯ್ತು ಅಂತ ನಿನ್ number ಕೊಟ್ಟವ್ನೆ ನಮಗೂ ಬೇಡ ಅಂತವೆಲ್ಲ ನಾವೆಲ್ಲ ಮಾಡೋದಿಲ್ಲ ಏ ಇವನ್ ಒಳ್ಳೆ ದುಡ್ಡು ಐತೆ ಅಲ್ಲಿ ಮಂಡ್ಯದಾಗ್ ಬಸ್ ಸ್ಟಾಂಡ್ ಅಂತೆ ನಾನು ಕಾರ್ ತಗೊಂಡ್ ಅಂದ್ರೆ ಅದ್ರಲ್ಲಿ

ಕಿಡ್ನಾಪ್ ಮಾಡಿ ಏ ಇಲ್ಲ ಬಾ ಅಂದ್ರೆ ಇಲ್ಲ ನೀವು ಹೋಗಿ ನಾನು ಬರಲ್ಲ ಎಲ್ಲಿ ಬರಲ್ಲ ನಾವು ಈ ಊರಿಗೆ ಹೋಗ್ತಾ ನನಗೆ ನೀವು ಊರು ಊರು ಹ್ಮ್ ಅಲ್ಲಿ ಬೇಕು ತಗ ಬನ್ನಿ ಅಲ್ಲೇ ಮಾತಾಡೋಣ ಅಲ್ಲಿ ನಿಂತ್ ನೋಡ್ ಅಲ್ಲಿ ನಿಂತ್ ನೋಡ್ ಅವ್ನ್ ನಿಂತ್ ನೋಡ್ ಅಲ್ಲಿ ಅವ್ನೆ ಅವ್ನೆ.

ಕಿಚ್ಚ್ ಆಗ್ಬಿಡ್ತೀನಿ ನಾನು ಇಲ್ಲಿ ಬಂದ್ರೆ ಇಲ್ಲಿ ಪಕ್ಕಕ್ಕೆ ಇಲ್ಲ ಅಂದ್ರೆ ಸ್ಪ್ರೈ ಹೊಡ್ಬಿಟ್ರಿ ಇಲ್ಲ ಅಂದ್ರೆ ಸ್ಪ್ರೈ ಹೊಡಿಯೋದು ಫಸ್ಟ್ ಚಿಮ್ಕಾ ತಿಂತಾರೆ ಇಲ್ಲಿ ಇದು ಹೆಸ್ಬಿಟ್ಟಿದ ಮುಂದೆ ನಿಮ್ಮ ಹುಲಿ ಆಟಗಳೆಲ್ಲ ಜಾಸ್ತಿ ಆಗವ ಇಲ್ಲಿ ನೀವು ಫಸ್ಟ್ ಸ್ಪ್ರೈ ಹೊಡಿಯೋದು ನಿಮ್ಮ ಹಕ್ಕಕ್ಕೆ ಜ್ಞಾನ ತಪ್ಪೋಗ್ತಾನೆ ಜ್ಞಾನ ತಪ್ಪೋದಾಗ ನಮ್ಮ ತಮ್ಮನೇ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬಿಡೋಣ ಏನು ಅಂತ ಫಸ್ಟ್ ತಿಂತ ತ ಇದ್ ಮಾಡ್ತೀನಿ ತಡಿ ಸಿಮ್ ಬೇರೆ ಬದಲಾಯಿಸ್ತೀನಿ ನಾವ್ ಬೇಕ್ರಿ ತಕ್ಕ ಬರ್ತಾ ಊಟ ಆದ್ಮೇಲೆ ಊಟ ಆದ್ಮೇಲೆ ಫಸ್ಟ್ ಊಟ ಆಮೇಲೆ ಬೇಕಾದ್ರೆ ಮಾಡೋದ್ರೈತಿ ನಾವ್ ಬೇಕ್ರಿ ತಕ್ಕ ಬರ್ತೀವಿ ಚೇಂಜ್ ಮಾಡಿದ್ರೆ ನಿಮ್ಮ ಅಮ್ಮನ್ ಮೇಲೆ ಆಣೆ ಅಯ್ಯೋ ತಾಯಿನ ಸಿಮ್ ಚೇಂಜ್ ಮಾಡಿದ್ರೆ ನಿಮ್ಮ ಅಮ್ಮ ಸತ್ತೋಗ್ತಾಳೆ ಒಂದು ವಾರಕ್ಕೆ ನಿಮ್ಮ ಅಮ್ಮನ್ ದೆ ದೈಹ್ಸಾಗ್ ಬಂದಿದೀರ ಇಲ್ಲಿ ನಾವ್ ನಿಮ್ ಮನೆ ನಿಮ್ಮ ಮನೇನ್ ರೂಢ ತೆಗ್ದು ಇದೀವ ಮತ್ತೀಗ ಆಮೇಲೆ ಆಣೆ ಏನ್ ಹಿಡಿದಿರ ಮತ್ತೀಗ ಏನ್ ಸಿಮ್ ಚೇಂಜ್ ಮಾಡ್ತಿರೋದು ನೀನೇ ನಿಮ್ ಬೇಕೆ ನೂರ್ ಸಾರಿ ಫೋನ್ ಮಾಡ್ತಿದ್ರು ನೀನೇನ್ ಏನ್ ನೀ ಅದಕ್ಕೆ ಸಿಮ್ ಚೇಂಜ್ ಮಾಡಲ್ಲ ಅನ್ನು ಬಿಡ್ತು ಬಿಡ್ತು ಅಂತೀನಿ ಏ ಚೇಂಜ್ ಮಾಡಲ್ಲ ಹೇಳು ಪಕ್ಕ ಕ್ಲಿಯರ್ ಆಗಿ ಹೇಳು ಸಿಮ್ ಚೇಂಜ್ ಮಾಡಲ್ಲ ಇವತ್ತು ಇವತ್ತು ಮಾತ್ರನಾ ಓ ನಾಳಿಕೆ